ನಮಸ್ತೆ ಎಲ್ಲರಿಗೂ, HealingCosmicsRay YouTube ಚಾನಲ್ಗೆ ಸ್ವಾಗತ. ನನ್ನ ಹೆಸರು Doctor Varunika GN, Ayurvedic doctor, Reiki master, Vedic numerology consultant, crystal healer, numero vastu consultant, colour therapist ಮತ್ತು ಟ್ಯಾರಟ್ ಕಾರ್ಡ್ ರೀಡರ್.
ನಮಸ್ತೆ. ಸೊ ಈ ಒಂದು ರೀಡಿಂಗ್ ಡೇಟ್ ಆಫ್ ಬರ್ತ್ 8 ಇರೋರ್ಗೆ ಆಗಿರುತ್ತೆ. ಸೊ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ 8, 17, 26. ಸೊ ಈ ಒಂದು ಡೇಟ್ ಆಫ್ ಬರ್ತ್ ಅಲ್ಲಿ ನೀವು ಇದ್ದೀರಾ ಅಂತ ಅಂದ್ರೆ ಈ ಒಂದು ಮೆಸೇಜಸ್ ನಿಮ್ಗಾಗಿರುತ್ತೆ. Thank you, thank you so much. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದೀರಾ ಅವ್ರಿಗೆಲ್ಲರಿಗೂ ಕೂಡ ತುಂಬಾನೇ ಧನ್ಯವಾದಗಳು. ಸೊ Number8 ಅಲ್ಲಿ ನಾನು ಕ್ವಾಲಿಟೀಸನ್ನು ಹೇಳೋದಾದ್ರೆ, and you are the very hard work person. Okay, ತುಂಬಾನೇ ಹಾರ್ಡ್ ವರ್ಕ್ ಮಾಡ್ತೀರಾ. ಆ್ಯಂಡ್ ನಿಮಗೆ ರೆಸ್ಪೆಕ್ಟ್ ಸಿಗ್ಲಿಕ್ಕೆ, ನಿಮ್ಮನ್ನ ರೆಕಗ್ನೈಸ್ ಮಾಡಲಿಕ್ಕೆ ನೀವು ಡೇ ಟು ಡೇ ಲೈಫಲ್ಲಿ ತುಂಬಾನೇ ಕಷ್ಟಪಡ್ತಾ ಇರ್ತೀರಾ. ಓಕೆ, ಆ್ಯಂಡ್ ಹೌದು ಅಂತ ಅಂದರೆ ಕಮೆಂಟ್ ಮಾಡಿ, ಎಸ್ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಓಕೆ, ಸೊ ನೋಡೋಣ ಏನು ಮೆಸೇಜಸ್ ಇದೆ ಅಂತ ಅನ್ನೋದು. ಓಕೆ, ಫಿಸಿಕಲ್ ಆಕ್ಟಿವಿಟಿ ನಾನು ಹೇಳ್ದೆ ತುಂಬಾನೇ ಹಾರ್ಡ್ ವರ್ಕ್ ಮಾಡ್ತೀರಾ ಅಂತ ಅಂದ್ರೆ, ಸೊ ಅದೇ ರೀತಿ ಬಂದಿರುವಂಥದ್ದು ಫಿಸಿಕಲ್ ಆಕ್ಟಿವಿಟಿ ಅಂತ ಹೇಳ್ಬಿಟ್ಟು. ಓಕೆ, ಆ್ಯಂಡ್ ಆಲ್ರೆಡಿ ನೀವು ಹಾರ್ಡ್ ವರ್ಕ್ ಅಲ್ಲಿ ಇದ್ದೀರಾ, ಕೆಲಸದ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಸ್ವಲ್ಪ ನಿಮ್ಮ ಒಂದು ಫಿಸಿಕಲ್ ಎಕ್ಸಸೈಸ್ ಅಲ್ಲಿ ಬಗ್ಗೆನೂ ಕೂಡ, ಅಂದ್ರೆ ದೇಹದ ವ್ಯಾಯಾಮದ ಕಡೆನೂ ಕೂಡ ಗಮನ ಕೊಡಬೇಕು ಅಂತ ಅನ್ನೋದು ಮೆಸೇಜಸ್ ಆಗಿದೆ. Thank you, thank you so much. Okay, 8 of Cups, again 8 energies, 8 of Cups. Okay, the Devil card. ಒಂದು ಟ್ರಾನ್ಸ್ಫಾರ್ಮೇಶನ್ ಅನ್ನ ತಗೊಂಡ್ ಬರುತ್ತೆ ಕ್ವೀನ್ ಆಫ್ ಪೆಂಟಿಕಲ್ಸ್. ಇವಾಗ ಏನ್ ಸಿಚುವೇಶನ್ ಇದೇನೋ ಅದು ಹಾಗೆ ಅಂತೂ ಇರೋದಿಲ್ಲ, ನಿಮ್ಮನ್ನ ಟ್ರಾನ್ಸ್ಫಾರ್ಮ್ ಅಂತೂ ಮಾಡೇ ಮಾಡುತ್ತೆ. ಅಂಡ್ ಒಳ್ಳೆ ರೀತಿಯಲ್ಲೇ ಆಗುತ್ತೆ. ಅಂಡ್ ಅಪಾರ್ಚುನಿಟೀಸ್ ನೀವು ಅನ್ಕೊಂಡಿರೋದಿಲ್ಲ ಅಷ್ಟು opportunities related to the money related ಆಗಿ ತುಂಬಾನೇ ಅಪಾರ್ಚುನಿಟೀಸ್ ಬರುವಂತದ್ದು ಕಾಣಿಸ್ತಾ ಇದೆ. ಓಕೆ, ಅಂಡ್ ಇನ್ನೊಂದೇನು ಅಂತ ಅಂದ್ರೆ ಇಲ್ಲಿ ನಿಮ್ಮ ಒಂದು ಜಾಸ್ತಿ ಗಮನ ಕೊಡ್ಬೇಕಾಗಿರೋದು ಅಂತಂದ್ರೆ ನೆಗೆಟಿವ್ ಥಾಟ್ಸ್ಗಳ ಬಗ್ಗೆ. ಓಕೆ, ನಕಾರಾತ್ಮಕ ಯೋಚನೆಗಳು ಅಂತ ಹೇಳ್ತೀವಲ್ಲ, ಅದ್ರ ಬಗ್ಗೆ ನೀವು ಸ್ವಲ್ಪ ಯೋಚನೆ ಅಂದ್ರೆ ಮೀನ್ಸ್ ಕಾನ್ಸಂಟ್ರೇಟ್ ಮಾಡ್ಬೇಕು. ಅದನ್ನ ಯಾವ ರೀತಿ ಪಾಸಿಟಿವ್ ಆಗಿ ತಗೋಬೇಕು ಅಂಡ್ ಅದರಿಂದ ಹೇಗ್ ಹೊರಗ್ ಬರ್ಬೇಕು ಅಂತ ಅನ್ನೋದನ್ನ ನೀವು ಕಲಿಬೇಕು. ಆಲ್ರೆಡಿ ನೀವು ಅದ್ರಲ್ಲಿ ಆ ಝೋನ್ ಅಲ್ಲಿ ಇದ್ದೀರಾ. ಪದೇ ಪದೇ ನೆಗೆಟಿವ್ ವರ್ಡ್ಸ್ ಗಳನ್ನ ಯೂಸ್ ಮಾಡೋದು, ಯಾರಿಗೂ ಬೈಯೋದು, ನನ್ಗೆ ಕೆಲ್ಸ ಆಗ್ತಾ ಇಲ್ಲ, ನಂದು ಗೌರ್ಮೆಂಟ್ ಕೆಲ್ಸ ಆಗ್ತಾ ಇಲ್ಲ, ಯಾವಾಗ್ಲೂ ಕೂಡ ಡಿಲೇ ಆಗುತ್ತೆ, ಆ ತರದ್ದು ಇಲ್ಲಿ ಜಾಸ್ತಿ ರೆಸೊನೇಟ್ ಆಗ್ತಾ ಇದೆ. ಸೊ ಆ ತರ ಇತ್ತು ಅಂತಂದ್ರೆ ಅದನ್ನ just converted into the positive way, positive ಅಲ್ಲಿ ನೀವು ವರ್ಕ್ ಮಾಡ್ಬೇಕಾಗತ್ತೆ.
ಆವಾಗ ನಿಮಗೆ ಬೇಕಾಗಿರುವಂತಹ ಒಂದು ಅಪಾರ್ಚುನಿಟೀಸ್ ನಿಮ್ಮ ಒಂದು ಕೈಯಲ್ಲಿ ಸಿಗ್ತಾ ಹೋಗುತ್ತೆ, ಸರಿಯಾದ ಗೈಡೆನ್ಸ್ಗಳು ನಿಮ್ಗೆ ಸಿಗ್ತಾ ಹೋಗುತ್ತೆ. ವಿತ್ ಇನ್ the 2-3 months ಅಂತಾನೆ ಅನ್ಬೋದು ನಿಮ್ಗೆ ಚೆನ್ನಾಗಿ ನಿಮ್ಮ ಒಂದು ಲೈಫ್ ಚೆನ್ನಾಗಿ ಆಗುವಂಥದ್ದು. ಓಕೆ, ಅಂಡ್ ಬ್ಯೂಟಿ ಪಾರ್ಲರ್ಗಳು ಏನಾದ್ರೂ ಇತ್ತು ಅಂತ ಅಂದ್ರೆ, ಬ್ಯೂಟಿ ಪಾರ್ಲರ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಥವಾ related to the fashion designing ಅಲ್ಲಿ ಇದ್ದೀನಿ ಅಂತ ಅಂದ್ರೆ ಅದರಲ್ಲೂ ಕೂಡ ಒಂದು ಏಳ್ಗೆ ಅಂತ ಅನ್ನೋದನ್ನ ನೀವು ನೋಡ್ತಾ ಹೋಗ್ತೀರಾ. Okay, thank you, thank you so much. And ವಿಡಿಯೋನ ಕೊನೆ ತನಕ ನೋಡಿ, ನಿಮ್ಗೆಲ್ಲರಿಗೂ ಒಂದು ಸ್ಪೆಷಲ್ ಆಗಿರುವಂತಹ ಒಂದು ಅನೌನ್ಸ್ಮೆಂಟ್ ಇದೆ. Thank you. Okay, intend and the create. Okay, thank you, thank you so much. Unleash the wild within, move in a new direction. Okay, and ಇಲ್ಲಿ ಏನು ಅಂತಂದ್ರೆ ನಿಮ್ಗೆ ಕೆಲಸಗಳು ಏನಾದ್ರೂ ಸರಿ ಅನಿಸ್ತಾ ಇಲ್ಲ, ಇವಾಗ ಏನೋ ಒಂದು ಕೆಲಸದಲ್ಲಿ ಇರ್ತೀರಾ, ಆ ಕೆಲಸ ನಿಮ್ಗೆ ತುಂಬಾ ಕಷ್ಟ ಆಗ್ತಾ ಇದೆ ಅಥವಾ ಹೋಗಿ ಬಂದ್ರೆ ಸುಸ್ತು ಅನ್ಸತ್ತೆ, ಕಂಫರ್ಟಬಲ್ ಇಲ್ಲ ಅಂತ ಅಂದ್ರೆ ನೀವು ಡೈರೆಕ್ಷನ್ ಅನ್ನ ಚೇಂಜ್ ಮಾಡಿ ಅಂತಾನು ಕೂಡ ಒಂದು ಇಲ್ಲಿ ಡೈರೆಕ್ಟ್ ಆಗಿರುವಂತಹ ಒಂದು ಮೆಸೇಜಸ್ ತೋರಿಸ್ತಾ ಇದೆ. ಅಂಡ್ ನೀವು ವಿಷ್ಣು ಆರಾಧಕರಾಗಿರ್ತೀರಾ ಅಂಡ್ ಪ್ರಾಣಿಗಳಂದ್ರೆ ನಿಮ್ಗೆ ತುಂಬಾನೇ ಇಷ್ಟ ಆಗಿರುತ್ತೆ. ಅಂಡ್ ವೂಲ್ಫ್ ಮ್ಯಾಜಿಕ್ ಬಿಗಿನ್ಸ್ ನಾವ್ ಅಂತಾನು ಕೂಡ ರಿಪೀಟೆಡ್ ಆಗಿ ಈ ಒಂದು ಸ್ವಿಚ್ ವರ್ಡ್ಸ್ ಗಳನ್ನ ಯೂಸ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಡೆಫಿನೆಟ್ ಆಗಿ ಯೂಸ್ ಮಾಡಿ. ಅಂಡ್ ಯಾರೆಲ್ಲ ಫಸ್ಟ್ ಸ್ವಿಚ್ ವರ್ಡ್ಸ್ ಅಂದ್ರೆ ಏನು ಅಂತ ಅಂದ್ರೆ, ನಿಮ್ದು ಸೆಂಟೆನ್ಸ್ ಏನಿರುತ್ತಲ್ಲ, ಇವಾಗ ವೂಲ್ಫ್ ಮ್ಯಾಜಿಕ್ ಬಿಗಿನ್ಸ್ ನಾವ್ ಅಂತ ರಿಪೀಟೆಡ್ ಆಗಿ ಕೆಲ್ಸ ಏನಾದ್ರೂ ಆಗ್ತಾ ಇಲ್ಲ ಅಥವಾ ನಮ್ಗೆ ಏನಾದ್ರೂ ಒಂದು ವಸ್ತು ಬೇಕು ಅಥವಾ ನಮ್ಗೆ ಇಷ್ಟ ಆಗಿರುವಂತಹ ಕಾರ್ಯಗಳು ಆಗ್ಬೇಕು, ನಮ್ಗೆ ಬೇಕಾಗಿರುವಂತಹ ಕೆಲಸಗಳು ಸರಿಯಾದ ಟೈಮಿಗೆ ಬೇಕು ಅಂತ ಅಂದ್ರೆ ನೀವು ಕೂಡ ವೂಲ್ಫ್ ಮ್ಯಾಜಿಕ್ ಬಿಗಿನ್ಸ್ ನಾವ್ ಅಂತ ಹೇಳ್ಬಿಟ್ಟು ಚಾಂಟ್ ಮಾಡ್ತಾ ಹೋಗ್ಬೋದು. ಸೊ ಆ ರೀತಿ ಚಾಂಟ್ ಮಾಡ್ತಾ ಹೋದ್ರೆ ಅಂತಂದ್ರೆ ನಿಮ್ಗೆ ಬೇಕಾಗಿರುವಂತದ್ದು ಬೇಗ ಬೇಗ ಸಿಗ್ತಾ ಹೋಗುತ್ತೆ. ಅಂಡ್ ನೀವೇನ್ ಚಾಂಟ್ ಮಾಡ್ತಾ ಇದ್ದೀರಾ ಅದ್ರಲ್ಲಿ ಆ ವರ್ಡ್ಸ್ ಅಲ್ಲಿ ಆ ತರದಾದಂತಹ ಒಂದು ಎನರ್ಜೀಸ್ ಇರುತ್ತೆ, ಹಾಗಾಗಿ ಅದು ವರ್ಕ್ ಆಗುತ್ತೆ. ಓಕೆ, ಅಂಡ್ ಕಮೆಂಟ್ ಮಾಡಿ ವೂಲ್ಫ್ ಮ್ಯಾಜಿಕ್ ಬಿಗಿನ್ಸ್ now ಅಂತ ಅನ್ನೋದು ನಾನು ಇನ್ಮೇಲಿಂದ ಸ್ಟಾರ್ಟ್ ಮಾಡ್ತೀನಿ ಅಂತ ಅನ್ನೋದು. Okay, thank you, thank you so much. Trust your path. Okay, beautiful messages. No matter the obstacles, follow your intuition, it will lead to the way. Okay, intuition fuels creativity, follow its guidance ಅಂತ ಹೇಳ್ಬಿಟ್ಟು ಬಂದಿದೆ. ಓಕೆ, ಎಷ್ಟೇ ಕಷ್ಟ ಇದ್ರೂ ಪರವಾಗಿಲ್ಲ. ಓಕೆ, ನಿಮ್ಮನ್ನ ಸರಿಯಾದ ಒಂದು ದಾರಿಯಲ್ಲಿ ತಗೊಂಡು ಹೋಗುವಂತಹ ಒಂದು ಶಕ್ತಿ ನಿಮ್ಮ ಹತ್ರ ಇದ್ದೇ ಇರುತ್ತೆ. ಓಕೆ, ಸೊ ತುಂಬಾ ಜಾಸ್ತಿ ಒಂಥರ ಸ್ಯಾಡ್ ಆಗಿ ಕುತ್ಕೊಳೋದು, ಕೆಲಸ ಆಗಲ್ಲ, ಡಿಲೇಸ್ ಆಗುತ್ತೆ, ಅದೆಲ್ಲ ಬಿಡಿ. ಅಂಡ್ ನಿಮ್ಮ ಬಗ್ಗೆ ನೀವು ಒಂದು ವಿಶ್ವಾಸವನ್ನ, ಒಂದು ನಂಬಿಕೆಯನ್ನ ಇಡಿ ಅಂತ ಅನ್ನೋದು ಇಲ್ಲಿ ಬರ್ತಾ ಇರುವಂತಹ ಒಂದು ಮೆಸೇಜ್. ಓಕೆ, ಅಂಡ್ ಕ್ರಿಯೇಟಿವಿಟಿ ಆಗಿ ಏನಾದ್ರೂ ಮಾಡಿ. ಇದನ್ ಬಿಟ್ಟು ಇವಾಗ ಆಲ್ರೆಡಿ ಏನೋ ಒಂದು ಮಾಡ್ತಾ ಇದ್ದೀರಾ, ಅದು ಬಿಟ್ಟು ಏನಾದ್ರೂ ನಿಮ್ಮ ಒಂದು ಹಾಬಿ ಏನಾದ್ರೂ ಇತ್ತು ಅಂತಂದ್ರೆ ಅದು ಡ್ರಾಯಿಂಗ್ ಆಗಿರ್ಬೋದು, ಸ್ಕೆಚ್ ಆಗಿರ್ಬೋದು, ಸಿಂಗಿಂಗ್ ಆಗಿರ್ಬೋದು, what ever ನಿಮ್ದು ಏನ್ ಇಷ್ಟ ಇರುತ್ತೋ ಅದನ್ನ ಡೈಲಿ ಡೇ ಟು ಡೇ ಲೈಫಲ್ಲಿ ಅದನ್ನ ಸ್ವಲ್ಪ ಅಳವಡಿಸ್ಕೊಳ್ಳಿ. ಸೊ ಅದ್ ನಿಮ್ಗೆ ಕಾಮ್ ಡೌನ್ ಮಾಡುತ್ತೆ ಅಂಡ್ ನಿಮ್ಗೆ ದಾರಿಯನ್ನ ತೋರಿಸುತ್ತೆ. And you will reach, definitely you will reach your destiny ಅಂತಾನೆ ಹೇಳ್ಬೋದು. ಓಕೆ, ಅಂಡ್ ಹೇಳಿದೆ ಸ್ಪೆಷಲ್ ಆಗಿ ಅನೌನ್ಸ್ಮೆಂಟ್ ಇದೆ ಅಂತ ಹೇಳ್ಬಿಟ್ಟು. ಏನ್ ಸ್ಪೆಷಲ್ ಅನೌನ್ಸ್ಮೆಂಟ್ ಅಂತಂದ್ರೆ ಶನಿವಾರ 10 ಗಂಟೆಗೆ ಈ ಒಂದು ಡೇಟ್ ಆಫ್ ಬರ್ತ್ ಅಲ್ಲಿ ಏನೆಲ್ಲ ಸೀಕ್ರೆಟ್ಸ್ ಇದೆ, ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ನಿಮ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತಾ ಇದೆ ಅಂತ ಅನ್ನೋದು ಈ ಒಂದು ವೆಬಿನಾರ್ ಆಗಿರುತ್ತೆ. ಅಂಡ್ ಇದು ಸಂಖ್ಯಾಶಾಸ್ತ್ರದಾಗಿರುತ್ತೆ. ಅಂಡ್ ಯಾರ್ದೆಲ್ಲ ಸೀರೀಸ್ 8 ಇರುತ್ತೋ ಅವ್ರಿಗೂ ಕೂಡ ನೀವು ಫಾರ್ವರ್ಡ್ ಮಾಡಿ ಅಂಡ್ ಶೇರ್ ಮಾಡಿ ಈ ಒಂದು messages. And date of birth ಅಲ್ಲಿ ನಮ್ಗೆ ಇನ್ನೂ ತಿಳ್ಕೊಳೋ ಆಸೆ ಇದೆ, ನನ್ನ ಒಂದು ಲೈಫ್ ಪರ್ಪಸ್ ಏನು, through the date of birth ಏನ್ ಹೇಳ್ತಾ ಇದೆ ಅಂತ ಅನ್ನೋದು ಎಲ್ಲದೂ ಕೂಡ ಫ್ರೀ ವೆಬಿನಾರ್ ಅಲ್ಲಿ ನೀವು ತಿಳ್ಕೊಬಹುದು. ಫ್ರೀ ವೆಬಿನಾರ್ಗೆ ಹೇಗೆ ಜಾಯಿನ್ ಆಗೋದು ಅಂತ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ವಾಟ್ಸ್ಆಪ್ ನನ್ನ ಒಂದು ಕಮ್ಯುನಿಟಿ ಲಿಂಕ್ ಅನ್ನ ನಾನು ಕೊಟ್ಟಿದ್ದೀನಿ. ಆ ಲಿಂಕ್ ಅಲ್ಲಿ ಪ್ರೆಸ್ ಮಾಡಿ ನೀವು ಕಮ್ಯುನಿಟಿಯಲ್ಲಿ ಬರ್ತೀರಾ. ಸೊ ಶನಿವಾರ ನಾನು 10 ಗಂಟೆಗೆ ನಾನು ಝೂಮ್ ಲಿಂಕ್ ಅನ್ನ ನಾನು ಕಳಿಸ್ತೀನಿ. ಆ ಝೂಮ್ ಲಿಂಕಿಗೆ ಪ್ರೆಸ್ ಮಾಡ್ತೀನಿ ನೀವು ಫ್ರೀ ವೆಬಿನಾರ್ಗೆ ಬರ್ಬೋದು. And thank you so much. Share ಮಾಡೋದು ಮರಿಬೇಡಿ. ಅಂಡ್ ಆಬ್ವಿಯಸ್ಲಿ ನೀವು ಒಂದು ವೆಬಿನಾರ್ಗೂ ಕೂಡ ಬನ್ನಿ. ಓಕೆ, ಅಂಡ್ ಈ ಒಂದು ರೀಡಿಂಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ಭಾವಿಸಿದ್ದೀನಿ. ಮುಂದಿನ ಒಂದು ರೀಡಿಂಗ್ ಅಲ್ಲಿ ಮತ್ತೊಂದು ರೀಡಿಂಗ್ ಅನ್ನ ತಗೊಂಡ್ ಬರ್ತೀನಿ. ಅಲ್ಲಿ ತನಕ ಧನ್ಯವಾದಗಳು.